ಹಾಯ್, ಹಲೋ, ನಮಸ್ಕಾರ. Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ರಾಗಿ ಚೊಂಬು ಎಲ್ಲರಿಗೂ ಗೊತ್ತಿರತ್ತೆ. ಸೊ ಗೊತ್ತಿಲ್ಲದಿರೋರಿಗೆ ಯೂಸ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ರಾಗಿ ಚೊಂಬು ಏನಕ್ಕೆ ಇಡ್ತೀವಿ ನಾವು ಅಂತ ಹೇಳಿದ್ರೆ, ಸೊ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನಡಿಬೇಕು ಅಂತ ಹೇಳಿದ್ರೆ, ಅದಾದಮೇಲೆ ಮನೆಯಲ್ಲಿ ಯಾವಾಗಲೂ ಮನಃಶಾಂತಿ ಇರೋದಿಲ್ಲ, ಕಲಹಗಳ ಜಾಸ್ತಿ ಇರುತ್ತೆ, ಯಾವಾಗ ನೋಡಿದ್ರೂ ಜಗಳ ಆ ಥರ ಇರಬಾರ್ದು. ಅದಾದಮೇಲೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸಬೇಕು ಅಂತ ಹೇಳಿದ್ರೆ ಈ ಥರ ರಾಗಿ ಚೊಂಬು ಇಡೋದು ತುಂಬಾ ಒಳ್ಳೆಯದು. ಆ ಲಕ್ಷ್ಮೀ ಕಟಾಕ್ಷ ಅನುಗ್ರಹ ತುಂಬ ಚೆನ್ನಾಗಿರತ್ತೆ ಈ ರಾಗಿ ಚೊಂಬು ಇಡೋದ್ರಿಂದ. ಸೊ ಇದನ್ನು ಯಾವ ದಿನ ನಾವು ಇಡಬೇಕಾಗತ್ತೆ, ಯಾವ ಮೂಲೆಯಲ್ಲಿ ಇಡಬೇಕಾಗತ್ತೆ ಅಂತ ಹೇಳಿದ್ರೆ, ಈ ರಾಗಿ ಚೊಂಬನ್ನ ನಾವು ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗತ್ತೆ. ಈಶಾನ್ಯ ಮೂಲೆ ಅಂತ ಹೇಳಿದ್ರೆ ಯಾವ್ದು ಬರತ್ತೆ ಮನೆಯಲ್ಲಿ ಅಂತ ಹೇಳಿದ್ರೆ, ನಮ್ಮ ಮನೆಯ ಮೇನ್ ಡೋರ್ ಯಾವುದಿರತ್ತೆ ಆ ಮೇನ್ ಡೋರು ಮೂಲೆ ಅಂದರೆ ನಾವು ಮನೆ ಒಳಗಡೆಯಿಂದ ಹೊರಗಡೆಗೆ ಹೋಗಬೇಕಾದ್ರೆ ಲೆಫ್ಟ್ ಸೈಡು ಮೂಲೆ ಬರುತ್ತೆ. ಅದನ್ನು ನಾವು ನಾರ್ತ್ ಈಸ್ಟ್ ಕಾರ್ನರು ಅಂತ ಹೇಳ್ತೀವಿ. ಅದನ್ನು ನಾವು ಈಶಾನ್ಯ ಮೂಲೆ ಅಂದರೆ ಪೂರ್ವ ಮತ್ತು ಉತ್ತರಕ್ಕೆ ಯಾವ ಮೂಲೆ ಬರುತ್ತೆ ಅದನ್ನು ನಾವು ಈಶಾನ್ಯ ಮೂಲೆ ಅಂತ ಹೇಳ್ತೀವಿ. ಈ ಮೂಲೆಯಲ್ಲಿ ಈ ಥರ ರಾಗಿ ಚೊಂಬು ಇಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಜಾಸ್ತಿ ಇರುತ್ತೆ, ಮನೆಯಲ್ಲಿ ಶಾಂತಿ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತು ಅಭಿವೃದ್ಧಿ ಏಳಿಗೆ ಎಲ್ಲ ಚೆನ್ನಾಗಿರತ್ತೆ. ಇದನ್ನು ನಾವು ಯಾವ ವಾರ ಇಟ್ಕೋಬೋದು ಕಳಶನ ಅಂತ ಹೇಳಿದ್ರೆ, ಇದನ್ನು ನಾವು ಮಂಗಳವಾರ ಶುಕ್ರವಾರ ಇಡ್ಬೋದು. ನೀವು ಮಂಗಳವಾರ ಶುಕ್ರವಾರ ಇಡ್ತೀನಿ ಅಂತ ಹೇಳಿದ್ರೆ ಒಂದಿನ ಮುಂಚೆನೇ ನೀವು ರೆಡಿ ಮಾಡ್ಕೋಬೋದು ಇದನ್ನು, ಕಳಶ ಎಲ್ಲ ಕ್ಲೀನಾಗಿ ತೊಳೆದು. ಸೊ ಒಂದಿನ ಮುಂಚೆ ರೆಡಿ ಮಾಡಿಕೊಂಡ್ರೆ ನೀವು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಬೆಳಗ್ಗೆ, ಶುಕ್ರವಾರ ಬೆಳಗ್ಗೆನೇ ನೀವು ಇದನ್ನು ಈಶಾನ್ಯ ಮೂಲೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ಕೋಬೋದು. ಇದನ್ನು ಇಟ್ಕೊಳ್ಳೋದ್ರಿಂದ ತುಂಬಾ ಮನೆಗೆ ಏಳಿಗೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು ಅಂತ ಹೇಳಿದ್ರೆ, ಒಂದು ಹಿತ್ತಾಳೆ ಅಥವಾ ತಾಮ್ರದ ಚೊಂಬನ್ನ ನಾನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಮಾಮೂಲಿ ನಾವು ಕಳಶಕ್ಕೆ ಏನೇನು ವಸ್ತುಗಳನ್ನ ಹಾಕ್ತೀವಿ ಅದೇ ವಸ್ತುಗಳನ್ನ ಹಾಕ್ಕೊಳ್ಳೋಂಥದ್ದು. ಬಟ್ ನಾವು ಇದನ್ನು ದೇವ್ರ ಮನೆಯಲ್ಲಿ ಇಡೋದು ಬದಲು ಈ ಥರ ಈಶಾನ್ಯ ಮೂಲೆಯಲ್ಲಿ ಇಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಸೊ ಇಲ್ಲಿ ಮೊದಲಿಗೆ ನಾನು ಒಂದು ಚೊಂಬನ್ನ ತೊಗೊಂಡಿದ್ದೀನಿ. ಹಿತ್ತಾಳೆ ಚೊಂಬಾದರೂ ಪರವಾಗಿಲ್ಲ, ತಾಮ್ರದಾದರೂ ಪರವಾಗಿಲ್ಲ. ರಾಗಿ ಚೊಂಬು ಅಂತ ಹೇಳಿದ್ರೆ ಮೇಯ್ನಾಗಿ ತಾಮ್ರನೇ ಬರುತ್ತೆ. ಸೊ ಇದಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ, ಮಡಿ ನೀರು ಒಂದು ಚು ಚೊಂಬು ತುಂಬ. ಸೊ ಅದಾದಮೇಲೆ ಅರಿಶಿನ, ಕುಂಕುಮ ಕರ್ಪೂರ, ಜವಾರಿ ಪೌಡರು, ಅದಾದಮೇಲೆ ಕರ್ಪೂರ ಮತ್ತು ಒಂದು ಕಾಯಿನು ಮತ್ತು ಹೂವು ಇಷ್ಟು ಬೇಕಾಗತ್ತೆ ಇದಕ್ಕೆ. ಸೊ ನೀವು ಇದನ್ನು ಅದೇ ಜಾಗದಲ್ಲಿ ಇಟ್ಕೊಂಡು ಕೂಡ ರೆಡಿ ಮಾಡ್ಕೋಬೋದು. ಸೊ ನಾನಿಲ್ಲಿ ನಿಮಗೆ ವಿಡಿಯೋನಲ್ಲಿ ತೋರಿಸೋದಕ್ಕೋಸ್ಕರ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದು ರೆಡಿ ಮಾಡ್ಕೊಂಡ್ಮೇಲೆ ನಾವು ಈಶಾನ್ಯ ಮೂಲೆಯಲ್ಲಿ ಇಟ್ಕೊಳ್ಳೋ ಅಂಥದ್ದು. ನಾನು ಆ ಕಾರ್ನರ್ ಕೂಡ ತೋರಿಸ್ತೀನಿ ಯಾವ ಥರ ಯಾವ ಕಡೆ ಬರುತ್ತೆ ಅಂತ. ಸೊ ಕನ್ಫ್ಯೂಷನ್ ಏನೂ ಇರೋದಿಲ್ಲ, ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನಿಮಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಇದರಲ್ಲಿ ಸಿಗತ್ತೆ. ಸೊ ಕಂಪಲ್ಸರಿ ನಾವು ಏನು ಕಳಶಕ್ಕೆ ಹಾಕ್ತೀವಿ ಅದೇ ವಸ್ತುಗಳು, ಎಲೆ ಮಾತ್ರ ಇಡೋದಿಲ್ಲ, ಮಿಕ್ಕಿದೆಲ್ಲ ವಸ್ತುಗಳನ್ನು ನಾವು ಇದರಲ್ಲಿ ಹಾಕಿ ತಗೊಂಡು ಈಶಾನ್ಯ ಮೂಲೆಯಲ್ಲಿ ಇಡುವಂಥದ್ದು. ಸೊ ಇವಾಗ ನಾನು ಚೊಂಬಿಗೆ ಸ್ವಸ್ತಿಕ್ನೆಲ್ಲ ಬರ್ಕೊಂಡಿದ್ದೆ. ಕಳಶದ ಚೊಂಬಿಗೆ ಸ್ವಸ್ತಿಕ್ನ ಬರ್ಕೊಳ್ಳೋದು ತುಂಬಾ ಒಳ್ಳೆಯದು. ಸ್ವಸ್ತಿಕ್ ಚಿಹ್ನೆ ಅಭಿವೃದ್ಧಿ ಕೊಡುವಂಥದ್ದು. ದೇವ್ರ ಮನೆಯಲ್ಲಾಗಲಿ ಅಥವಾ ನಾವೆಲ್ಲೇ ಪೂಜೆ ಕಾರ್ಯಕ್ರಮಗಳು ಮಾಡ್ತೀವಿ ಅಲ್ಲಿ ನಾವು ಸ್ವಸ್ತಿಕ್ನ ಬರ್ಕೊಳ್ಳೋದು ತುಂಬಾ ಉತ್ತಮ. ನೋಡಿ, ನಾನು ನಮ್ಮ ಮನೆಯ ಈಶಾನ್ಯ ಮೂಲೆನ ತೋರಿಸ್ತಾ ಇದ್ದೀನಿ. ನಮ್ಮ ಮೇಯ್ನ್ ಡೋರ್ ಏನಿದೆ, ದ್ವಾರ ಬಾಗಿಲು ಅಂತೀವಲ್ಲ, ಅದರ ಮೂಲೆ. ನಾವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಈ ಲೆಫ್ಟ್ ಸೈಡೇ ಈಶಾನ್ಯ ಮೂಲೆ. ಈ ಮೂಲೆ ಅಂತ ಹೇಳಿದ್ರೆ ದೇವ ಮೂಲೆ ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿ ಯಾವುದೇ ರೀತಿ ಭಾರ ಕೂಡ ಇಡಬಾರ್ದು. ಈ ಜಾಗದಲ್ಲಿ ನೀರು ಅಥವಾ ಈ ಥರ ಕಳಶ ಇಡೋದ್ರಿಂದ ಮನೆಗೆ ಅಭಿವೃದ್ಧಿ ಚೆನ್ನಾಗಿರತ್ತೆ. ಸೊ ಇಲ್ಲಿ ನಾನು ಒಂದು ಮಣೆನ ಇಟ್ಕೊಂಡಿದ್ದೀನಿ. ಈ ಕಳಶನ ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ ಇಡಬಾರ್ದು. ಯಾವುದೇ ಥರ ಬರೀ ನೆಲದ ಮೇಲೆ ಇಡ್ ಇಡದೆ ಈ ಥರ ಪೀಠ ರೆಡಿ ಮಾಡಿಕೊಂಡು, ಸೊ ಇಲ್ಲಿ ನಾನು ಕಳಶಕ್ಕೆ ಅಂತ ಗಂಧನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನೇ ನಾನು ಈ ಮಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪೂರ್ತಿ ಹಚ್ಕೊಂಡ್ಮೇಲೆ ನೀವು ಇದಕ್ಕೆ ರಂಗೋಲಿನ ಹಾಕ್ಕೋಬೇಕಾಗತ್ತೆ. ಅಷ್ಟದಳ ಪದ್ಮ ರಂಗೋಲಿ ಅಥವಾ ಸ್ವಸ್ತಿಕ್ಕು ಈ ಥರ ರಂಗೋಲಿ ಹಾಕ್ಕೊಂಡು ಅದ್ರ ಮೇಲೆ ನಾವು ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋ ಅಂಥದ್ದು. ಇದನ್ನು ನೀವು ಹೊಸ್ತಿಲು ಪೂಜೆ ಎಲ್ಲ ಮಾಡ್ಕೊಳ್ತೀರಲ್ಲ, ಅದೇ ಟೈಮಲ್ಲೇ ನೀವು ಈ ಥರ ರೆ ರೆಡಿ ಮಾಡಿಕೊಂಡ್ರೆ ಆಗತ್ತೆ. ಇದಕ್ಕೆ ಅಂತ ಸಪ್ರೇಟ್ ಟೈಮ್ ಕೊಡೋ ಅಂಥದ್ದೆಲ್ಲ ಏನೂ ಇಲ್ಲ. ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ನಾವು ಈಶಾನ್ಯ ಮೂಲೆಯಲ್ಲಿ ಈ ಥರ ರಾಗಿ ಚೊಂಬು ಇಡೋದಕ್ಕೆ ರೆಡಿ ಮಾಡ್ಕೊಬೋದು. ಹೊಸ್ತಿಲು ಪೂಜೆ ಮಾಡೋ ಟೈಮಲ್ಲೇ ನೀವು ಇದಕ್ಕೂ ಕೂಡ ಗಂಧದ ಕಡ್ಡಿ ಮತ್ತು ಕರ್ಪೂರನ ತೋರಿಸ್ಬೋದು. ಸೊ ಈ ಥರ ನಾನು ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕೋತಾ ಇದ್ದೀನಿ. ಲಕ್ಷ್ಮಿಗೆ ಪ್ರಿಯವಾಗಿರುವಂಥದ್ದು ರಂಗೋಲೆ. ಸೊ ಇಲ್ಲಿ ನಾವು ಕಳಶ ಇಡಬೇಕಂತ ಹೇಳಿದ್ರೆ ಈ ಥರ ರಂಗೋಲೆಲ್ಲ ಹಾಕ್ಕೊಂಡಾಗ ಲಕ್ಷ್ಮಿ ಆಹ್ವಾನೆ ಚೆನ್ನಾಗಾಗತ್ತೆ ಮತ್ತು ಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತ. ಸೊ ರಂಗೋಲೆಲ್ಲ ಹಾಕ್ಕೊಂಡ್ಮೇಲೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಹಾಕ್ಕೋಬೇಕಾಗತ್ತೆ. ಅಕ್ಷತೆನ ಹಾಕ್ಕೊಂಡು ಇದ್ರ ಬದಲಿಗೆ ನೀವು ರಂಗೋಲೆಲ್ಲ ಹಾಕ್ಕೊಂಡ್ಮೇಲೆ ಅದ್ರ ಮೇಲೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ಅಕ್ಕಿ ಕೂಡ ಹಾಕಿ ಆಮೇಲೆ ನೀವು ಈ ಕಳಶನ ಇಟ್ಕೋಬೋದು. ಇಲ್ಲಿ ನಾನು ಅಕ್ಷತೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಎಕ್ಸ್ಟ್ರಾ ಪ್ಲೇಟ್ ಎಲ್ಲ ಏನೂ ಇಡ್ತಾ ಇಲ್ಲ. ಸೊ ಅದೇ ರೀತಿ ಮಾಮೂಲಿ ಕಳಶನ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋ ಅಂಥದ್ದು.
ನೋಡಿ, ನಾನಿವಾಗ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದೇ ರಾಗಿ ಚೊಂಬನ್ನ ನಾನಿಲ್ಲಿ rangoli ಮೇಲೆ ಇಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಕಳಕಳಿಯಿಂದ ಕಾಣಿಸುತ್ತೆ ಅಂತ. ಸೊ ಮನೆಯಿಂದ ಈಗ ನಾವು ಏನೇ ಒಳ್ಳೆ ಕಾರ್ಯಕ್ಕೆ ಹೋಗ್ತೀವಿ ಅಂತ ಹೇಳಿದಾಗ ನೀವು ಮನೆ ಒಳಗಡೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಇದೊಂದು ಚೊಂಬನ್ನ ನೀವು ನೋಡ್ಕೊಂಡು ಹೋಗಿ, ಖಂಡಿತವಾಗ್ಲೂ ನೀವೇನು ಕೆಲ್ಸಕ್ಕೆ ಹೋಗ್ತೀರಾ ಅದು ಹಂಡ್ರೆಡ್ ಪರ್ಸೆಂಟ್ ಯಶಸ್ಸು ಖಂಡಿತ ಸಿಗತ್ತೆ. ಸೊ rangoli ಎಲ್ಲ ಹಾಕಿ ಈ ಥರ ರಾಗಿ ಚೊಂಬನ್ನ ಇಟ್ಕೊಂಡ್ಮೇಲೆ ನಾಲ್ಕು ಮೂಲೆಯಲ್ಲೂ ಕೂಡ ಹೂವನ್ನು ಇಟ್ಕೋಬೇಕಾಗತ್ತೆ. ನೀವು ಮಾಮೂಲಿ ಪೂಜೆ ಏನು ಮಾಡ್ಕೊಳ್ತೀರಾ ಹೊಸ್ತಿಲಿಗೆ ಮತ್ತು ತುಳಸಿಗೆ, ಆ ಟೈಮಲ್ಲೇ ನೀವು ಇದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಈ ಥರ ಒಂದು ಮೂರು ಬಾರಿ ನಮಸ್ಕಾರ ಮಾಡಿಕೊಂಡು ಮನಸ್ಸಲ್ಲಿ ಏನಿರುತ್ತೆ ಅದನ್ನು ದೇವ್ರ ಮುಂದೆ ಹೇಳ್ಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡ್ರೆ ಈ ರಾಗಿ ಚೊಂಬು ತುಂಬಾ ಅದ್ಭುತವಾಗಿರುವಂಥ ಪರಿಣಾಮಗಳನ್ನ ಕೊಡುತ್ತೆ. ನಾನು ಕೂಡ ಇದನ್ನು ಫಾಲೋ ಮಾಡ್ತೀನಿ. ನೀವು ನೋಡಿರ್ಬೋದು, ನಾನು ಈ ಮೂಲೆಯಲ್ಲಿ ಇಟ್ಟಿಲ್ಲ ಅಂತ ಹೇಳಿದ್ರು ನಾನು ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ. ನೀವು ಗಮನಿಸಿದ್ರೆ ಗೊತ್ತಾಗತ್ತೆ. ಒಂದು ಸಣ್ಣ ತಾಮ್ರದ್ದು ಚೊಂಬಲ್ಲಿ ನಾನು ರಾಗಿ ಚೊಂಬನ್ನ ಪ್ರತಿನಿತ್ಯ ನಾನು ಪೂಜೆ ಮಾಡ್ತೀನಿ. ಆದರೆ ಎವ್ರಿ ಅಂದರೆ ಪ್ರತಿ ಸೋಮವಾರ ಗುರುವಾರ ನಾನು ನೀರನ್ನ ಚೇಂಜ್ ಮಾಡಿಬಿಟ್ಟು ಅದಕ್ಕೆ ಹೊಸ ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಹಾಕ್ತೀನಿ. ನೋಡಿ, ಯಾರಿಗೆ ತಾನೇ ಒಂದು ಪಾಸಿಟಿವಿಟಿ ಇರೋದಿಲ್ಲ ಹೇಳಿ ಮನೆಯಲ್ಲಿ. ಈ ಥರ ಒಂದು ಒಳ್ಳೆ ಶುಭನ ನಾವು ನೋಡ್ಕೊಂಡು ಹೋದಾಗ ಖಂಡಿತವಾಗ್ಲೂ ಆ ದಿನ ತುಂಬಾ ಚೆನ್ನಾಗಿರತ್ತೆ. ಮನಸ್ಸಿಗೂ ನೆಮ್ಮದಿ, ಮನೆಗೆ ಆರೋಗ್ಯ, ಯಶಸ್ಸು ಎಲ್ಲ ಸಿಗತ್ತೆ. ಸ್ವಸ್ತಿಗೂ ಕೂಡ ಅಷ್ಟೇ ಒಂದು ಪಾಸಿಟಿವ್ ಒಂದು ವೈಬ್ರೇಷನ್ ಕೊಡೋ ಅಂಥದ್ದು. ಸೊ ಫೈನಲ್ ಆಗಿ ನಾನು ರಾಗಿ ಚೊಂಬನ್ನ ರೆಡಿ ಮಾಡಿ ನಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಇಟ್ಟಿದ್ದೀನಿ. ಇದು ಒಳಗಡೆ ಈಶಾನ್ಯ ಮೂಲೆನಲ್ಲೂ ಇಟ್ಕೋಬೋದು, ಇಲ್ಲ ಮನೆ ಹೊರಗಡೆ ಈಶಾನ್ಯ ಮೂಲೆನಲ್ಲೂ ಕೂಡ ನೀವು ಇದನ್ನು ಇಟ್ಕೋಬೋದು. ಸೊ ನಾನಿಲ್ಲಿ ಈ ಥರ ಇಟ್ಟಿದ್ದೀನಿ. ಇದು ಕೂಡ ಈಶಾನ್ಯ ಮೂಲೆನೇ. ಸೊ ನಾನು ಮನೆ ಹೊರಗಡೆ ಕೂಡ ಇಟ್ಟಿದ್ದೀನಿ. ಅದು ಏನು ಅಂತ ಬನ್ನಿ ತೋರಿಸ್ತೀನಿ. ನೀವು ಆಲ್ರೆಡಿ ನನ್ನ ಪ್ರೀವಿಯಸ್ ವೀಡಿಯೋಗಳೆಲ್ಲ ನೋಡಿರ್ತೀರ. ನಾನಿಲ್ಲಿ ಏನು ಒಂದು ಉರುಳಿನ ಇಟ್ಟಿದ್ದೀನಿ, ಅದು ಕೂಡ ಈಶಾನ್ಯ ಮೂಲೆನೇ. ಅದು ಈ ದಿಕ್ಕಲ್ಲೂ ಕೂಡ ಯಾವುದೇ ರೀತಿ ಭಾರ ಇಡಬಾರ್ದು ಅಂತ ಹೇಳಿಬಿಟ್ಟು ನಾನು ನೀರಿನ ಉರುಳಿನ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಎರಡು ಮೂಲೆ ಕೂಡ ಈಶಾನ್ಯ ಮೂಲೆನೇ. ಒಳಗಡೆನಾದರೂ ಇಟ್ಕೋಬೋದು, ಇಲ್ಲ ಹೊರಗಡೆ ಆದರೂ ಇಡ್ಬೋದು. ಅಥವಾ ನಿಮಗೆ ಮನೆ ಬಾಗಿಲು ಅಥವಾ ಮನೆ ಒಳಗಡೆ ಈ ಥರ ಮೂಲೆನಲ್ಲಿ ಇಡೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ದೇವರ ಮನೆಯಲ್ಲೇನೇ ನೀವು ಕಳಶ ಏನು ಇಡ್ತೀರಾ ಅದರಲ್ಲಿ ಬಲಭಾಗದಲ್ಲಿ ಕೂಡ ನೀವು ಈ ಥರ ರಾಗಿ ಚೊಂಬನ್ನ ಇಟ್ಕೊಂಡು ಪೂಜೆ ಮಾಡ್ಕೋಬೋದು. ಯಾವ ಥರ ಅನ್ನಿಸ್ತು ನಾನಿವತ್ತು ನಿಮಗೆ ಇದ್ರ ಬಗ್ಗೆ ಕೊಟ್ಟಿದ್ದ ಮಾಹಿತಿನ? ಇದೇನಾದ್ರು ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.